ಆತ್ಮೀಯ ಸ್ನೇಹಿತರೆ, Vanasiri Public Trend'Sನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, Dasara ದ 9 ದಿನಗಳ ಈ ಪವಿತ್ರ ಉತ್ಸವದ ಮೂರನೆಯ ದಿನವಾದ ಇಂದು ನಮ್ಮ ಹೃದಯವನ್ನು ಭಕ್ತಿಯಿಂದ ತುಂಬುವ ದೇವಿ ದುರ್ಗೆಯ ಮೂರನೆಯ ರೂಪವಾದ ಚಂದ್ರಘಂಟ ಆರಾಧನೆಯ ದಿನವಾಗಿದೆ. ಈ ದೇವಿಯ ಹೆಸರು ಚಂದ್ರ ಎಂದರೆ ಚಂದ್ರನಿಂದ, ಘಂಟ ಅಂದರೆ ಗಂಟೆಯಿಂದ ಬಂದಿದೆ. ದೇವಿಯ ನೆತ್ತಿಯ ಮೇಲಿನ ಚಂದ್ರನಂತಹ ಗಂಟೆಯ ಅಲಂಕಾರವು ಆಕೆಯ ದಿವ್ಯತೆಯನ್ನು ತೋರಿಸುತ್ತದೆ. ಸ್ನೇಹಿತರೆ, ಕಲ್ಪನೆ ಮಾಡಿಕೊಳ್ಳಿ, ಚಿನ್ನದಂತಹ ಕಾಂತಿಯಿಂದ ಕೂಡಿದ ದೇವಿ ಸಿಂಹದ ಮೇಲೆ ಸವಾರಿ ಮಾಡುತ್ತಾ 10 ಕೈಗಳಲ್ಲಿ ಖಡ್ಗ, ತ್ರಿಶೂಲ, ಗದೆ, ಧನಸ್ಸು, ಕಮಲ, ಜಪಮಾಲೆ ಮತ್ತು ಭಕ್ತರಿಗೆ ಆಶೀರ್ವಾದ ನೀಡುವ ಅಭಯದ ಮುದ್ರೆಯನ್ನ ಧರಿಸಿರುವ ದೃಶ್ಯ, ಜೊತೆಗೆ ಸಿಂಹದ ಮೇಲೆ ಯುದ್ಧಕ್ಕೆ ಹೊರಟಂತಿರುವ ದೃಶ್ಯ ವೈಭವ ಆಕೆಯ ರೂಪವೇ ಶಕ್ತಿಯ ಮತ್ತು ಶಾಂತಿಯ ಸಮ್ಮಿಲನವಾಗಿದೆ. ಸ್ನೇಹಿತರೆ, ಪಾರ್ವತಿ ದೇವಿಯು ಕಠಿಣ ತಪಸ್ಸಿನ ಬಳಿಕ ಶಿವನನ್ನು ಮದುವೆಯಾಗುವಲ್ಲಿ ಯಶಸ್ವಿಯಾಗುತ್ತಾಳೆ. ವಿವಾಹ ಸಂದರ್ಭದಲ್ಲಿ ಕೈಲಾಸದ ಗಣಗಳೊಂದಿಗೆ ಶಿವನು ಪಾರ್ವತಿಯ ಅರಮನೆಯನ್ನ ಪ್ರವೇಶಿಸುತ್ತಾನೆ. ಅತಿ ಭಯಂಕರನಾಗಿ ಕಾಣುತ್ತಿದ್ದ ಶಿವನನ್ನ ನೋಡಿ ಪಾರ್ವತಿ ದೇವಿಯ ತಾಯಿ ಮೂರ್ಛೆ ಹೋಗುತ್ತಾಳೆ. ಆಗ ಪಾರ್ವತಿ ದೇವಿ ತಾಳಿದ ರೂಪವೇ ಚಂದ್ರಘಂಟ. ಸ್ನೇಹಿತರೆ, ಶಿವನು ತನ್ನ ಭಯಾನಕ ರೂಪದಲ್ಲಿ ತನ್ನ ಭೂತಗಣಗಳು, ಪ್ರೇತಗಳು, ಹುಲಿಯ ಚರ್ಮ, ಸರ್ಪಗಳೊಂದಿಗೆ ಬಂದಿದ್ದರಿಂದಲೇ ಪಾರ್ವತಿಯ ತಾಯಿ ಮೂರ್ಛೆ ಹೋಗಿರುತ್ತಾಳೆ. ಆಗ ಪಾರ್ವತಿ ದೇವಿ ತನ್ನ ಶಕ್ತಿಯನ್ನು ಬಳಸಿ ಒಂದು ಹೊಸ ರೂಪ ತಾಳುತ್ತಾಳೆ. ಶಿವನ ಮುಂದೆ ಚಂದ್ರಘಂಟ ರೂಪದಲ್ಲಿ ಪ್ರತ್ಯಕ್ಷಳಾಗಿ ಭಯಾನಕ ರೂಪವನ್ನು ಸಮತೋಲನಗೊಳಿಸುವಲ್ಲಿ ರಾಜಕುಮಾರನ ರೂಪವನ್ನು ತಾಳುವಂತೆ ವಿನಂತಿಸಿಕೊಳ್ಳುತ್ತಾಳೆ. ತದನಂತರ ಪಾರ್ವತಿಯ ಕೋರಿಕೆಯ ಮೇರೆಗೆ ಶಿವನು ಸುಂದರವಾದ ವರನ ರೂಪವನ್ನು ತಾಳುತ್ತಾನೆ. ತದನಂತರವೇ ಶಿವಪಾರ್ವತಿಯ ವಿವಾಹವಾಗುತ್ತದೆ. ಸ್ನೇಹಿತರೆ, ಚಂದ್ರಘಂಟ ದೇವಿಯ ಗಂಟೆಯ ಧ್ವನಿಯನ್ನ ಕೇಳಿದಾಗ ಆ ಶಬ್ದವು ದುಷ್ಟ ಶಕ್ತಿಗಳನ್ನು ಓಡಿಸಿ ನಮ್ಮ ಮನಸ್ಸಿನಲ್ಲಿ ಭಯ, ಆತಂಕ ಮತ್ತು ಗೊಂದಲವನ್ನು ದೂರ ಮಾಡುತ್ತದೆ. ಈ ಚಂದ್ರಘಂಟ ಧ್ವನಿಯು ನಮಗೆ ಒಂದು ಭಾವನಾತ್ಮಕ ಸ್ಪರ್ಶವನ್ನು ನೀಡುತ್ತದೆ. ಇದು ನಮ್ಮೊಳಗಿರುವ ಶಾಂತಿಯನ್ನ ಜಾಗೃತಗೊಳಿಸುತ್ತದೆ. ಸ್ನೇಹಿತರೆ, ಈ ದಿನ ದೇವಿಯ ಆರಾಧನೆಯು ಕೇವಲ ಪೂಜೆಯಲ್ಲ, ನಮ್ಮೊಳಗಿನ ಭಯವನ್ನು ಜಯಿಸುವ, ಆತ್ಮವಿಶ್ವಾಸವನ್ನು ತುಂಬುವ ಮತ್ತು ಜೀವನದಲ್ಲಿ ಸಕಾರಾತ್ಮಕತೆಯನ್ನು ತರುವ ಒಂದು ಭಾವನಾತ್ಮಕ ಪಯಣವಾಗಿದೆ.
ಸ್ನೇಹಿತರೆ, ಚಂದ್ರಘಂಟ ದೇವಿಯು ತಾಯಿಯಂತೆ ನಮ್ಮನ್ನು ಆಲಂಗಿಸಿ ನಮ್ಮ ಹೃದಯದಲ್ಲಿ ಶಾಂತಿ, ಸಂತೋಷ ಮತ್ತು ಆಧ್ಯಾತ್ಮಿಕ ಜಾಗೃತಿಯನ್ನು ತುಂಬುತ್ತಾಳೆ. ಆಕೆಯ ಕೃಪೆಯಿಂದ ನಾವು ಜೀವನದ ಸವಾಲುಗಳನ್ನು ಧೈರ್ಯದಿಂದ ಎದುರಿಸಲು ಶಕ್ತಿಯನ್ನು ಪಡೆಯುತ್ತೇವೆ. ಈ ದಿನ ದೇವಿಯ ದೀಪವನ್ನು ಹಚ್ಚುವಾಗ ನಾವು ಕೇವಲ ದೀಪವನ್ನಲ್ಲ, ನಮ್ಮೊಳಗಿನ ಶಕ್ತಿಯನ್ನು ಜಾಗೃತಿಗೊಳಿಸಿಕೊಳ್ಳಬೇಕು. ಈ ದೇವಿಯನ್ನು ಆರಾಧಿಸುವಾಗ ಓಂ ದೇವಿ ಚಂದ್ರಘಂಟೆಯೇ ನಮಃ ಎಂದು ಮಂತ್ರ ಪಠಿಸಬೇಕು. ಸ್ನೇಹಿತರೆ, ದುರ್ಗೆಯ ಮೂರನೇ ಅವತಾರವಾದ Chandraghantha rupa ದ ಬಗ್ಗೆ ತಮಗೆಲ್ಲರಿಗೂ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಧನ್ಯವಾದಗಳು. ಇಂತಿ ನಿಮ್ಮ Vanasiri Public Trend's.